ಹನುಮಂತಣ್ಣನಿಗೆ ಹುಟ್ಟುಬ್ಬದ ಶುಭಾಶಯಗಳು ನಮ್ಮ ಹನುಮಂತರ್ತಾಡೋಣ ನಾವು ಮೂರು ದಿವಸದಿಂದ ಆಚರಿಸ್ತಾ ಇದ್ದೀವಿ ಒಂದು ಇವತ್ತು ಮಾತ್ರ ಆಚರಿಸ್ತಾ ಇಲ್ಲ ಮಾಡಿರುವಂಥ ಮೂಲಭೂತ ಸೌಕರ್ಯಗಳಿಂದ ಇವತ್ತು ನಮಗೆ ಜನಮಂಡನೆ ಸಿಕ್ಕಿದೆ ಅಂದರೆ ತಪ್ಪಾಗಲಾರ್ದು ಅವರೇ ಎಲ್ಲರೂ ಸಾಮೂಹಿಕವಾಗಿ ಒಂದು ಕಲ್ಯಾಣೋತ್ಸವವನ್ನು ಮಾಡಿದ್ದಾರೆ ಮುಂದಿನ ಚುನಾವಣೆಗಳಲ್ಲಿ ಅವರಿಗೆ ಅತ್ಯಂತ ಯಶಸ್ಸನ್ನು ಕೊಡಲಿ ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮವಾದಂಥ ಭವಿಷ್ಯ ಇರಲಿ ಅಂತ ನಾನು ಆರಿಸ್ತೀನಿ ಅವರ ಹುಟ್ಟುಹಬ್ಬದ ದಿನ ಅವರ ಅಭಿಮಾನಿಗಳು ಕಲ್ಯಾಣೋತ್ಸವನ ಇಟ್ಕೊಂಡು ಭಗವಂತ ಎಂಟ್ರೋನ್ ಸಮೀ ಕಲ್ಯಾಣೋತ್ಸವನ ಭಾಳ ವಿಜೃಂಭಣೆಯಿಂದ ಮಾಡಿ ಆತ್ಮೀಯ ಗೆಳೆಯ ನಿಕಟಪೂರ್ವ ಬಿ ಬಿ ಪಿ ಸದಸ್ಯರಾದ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊರ್ತಾ ಇವತ್ತೇನು ಶ್ರೀನಿವಾಸ ಕಲ್ಯಾಣೋತ್ಸವ ನಮ್ಮ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ನಡೆದಿದೆ ಹುಟ್ಟು ಹಬ್ಬದ ಶುಭಾಶಯಗಳು ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಪ್ರತಿ ವರ್ಷ ನಮ್ಮ ಹನುಮಂತಣ್ಣ ಅಂದರೆ ಇದು ಪ್ರೀತಿಯಿಂದ ಬಂದಿರೋ ಹನ್ಮಂತಣ್ಣ ಇವರು ಯಾವಾಗಲೂ ಜನ ಅವರಾಗ ಕರೆದು ಬಂದಿರೋ ಜನ ಅಲ್ಲ ಇದು ಸಾಗರನೇ ಅವರು ನಮ್ಮ ಹನ್ಮಂತಣ್ಣ ಅಂದರೆ ಹೆಸರೇ ಆ ಥರ ನಮ್ಮ ಹನ್ಮಂತಣ್ಣನ ಅಣ್ಣನ ನಾವು ಮೂರು ದಿವಸದಿಂದ ಆಚರಿಸ್ತಾ ಇದ್ದೀವಿ ಒಂದು ಇವತ್ತು ಮಾತ್ರ ಆಚರಿಸ್ತಾ ಇಲ್ಲ ಮೂರು ದಿವಸದಿಂದ ಕಷ್ಟಪಟ್ಟು ಆಚರಿಸ್ತಾ ಇದ್ದೀವಿ ನಮ್ಮ ಹನ್ಮಂತಣ್ಣನಿಗೆ ದೇವರು ಯಾವಾಗಲೂ ಇದೇ ಥರ ಆಯಸ್ಸು ಐಶ್ವರ್ಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ದೇವರ ಹತ್ರ ಕೇಳ್ಕೊತೀನಿ ಇದೇ ಥರ ನಮ್ಮ ನಮ್ಮ ಮನ್ಮಂತ್ರಣನ್ನ ಬಾಕಾ ನಮ್ಮ ಹನುಮಂತಣ್ಣನ ನೆಕ್ಸ್ಟು ನಾವು ಮೇಯರ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀವಿ ದಯವಿಟ್ಟು ನಿಮ್ಮ ಎಲ್ಲರ ಸಹಕಾರದಿಂದ ನಮ್ಮ ಹನುಮಂತಣ್ಣನ ಮೇಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಎಲ್ಲರ ಸಹಕಾರನು ಬೇಕು ಇದೇ ಥರ ನಮ್ಮ ಹನುಮಂತಣ್ಣನ ಯಾವಾಗಲೂ ನಾವು ಪ್ರತಿ ವರ್ಷದಂತೆ ಇನ್ನೂ ಬಚೇತವಾಗಿ ಜನ ಈ ಸರಿ ಸೇರಿದ್ದಾರೆ ಯಥೇತವಾಗಿ ಇದೇ ಥರ ಇದು ಮಾಡೋಣ ಅಂತ ಆಸು ಆಶೀರ್ವಾದಿಸಿ ನಮ್ಮಣ್ಣನ ಎಲ್ಲರಿಗೂ ನಮಸ್ಕಾರ ನಮ್ಮ ವಾರ್ಡ್ನ ಮತ್ತು ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರು ನಮ್ಮ ವಾರ್ಡ್ನ ಎಲ್ಲ ಆತ್ಮೀಯ ಸ್ನೇಹಿತರು ಎಲ್ಲ ನಾಗರಿಕ ಬಂಧುಗಳು ನಾನು ಮತ್ತು ಎಮ್ ಎಲ್ ಎ ಅವರು ನಮ್ಮೆಲ್ಲ ಮುಖಂಡರು ಮಾಡಿರೋಂಥ ಮೂಲಭೂತ ಸೌಕರ್ಯಗಳಿಂದ ಇವತ್ತು ನಮಗೆ ಜನಮಣ್ಣನ ಸಿಕ್ಕಿದೆ ಅಂದರೆ ತಪ್ಪಾಗಲಾರದು ಹಾಗಾಗಿ ಕುಡಿಯೋ ನೀರಿನ ಸಮಸ್ಯೆ ಆಗ್ಬೋದು ರಸ್ತೆ ಸಮಸ್ಯೆ ಆಗ್ಬೋದು ಒಂದು ಕ್ರೀಡಾ ಒಂದು ವ್ಯವಸ್ಥೆಗಳಾಗ್ಬೋದು ಪಾರ್ಕ್ಗಳ ವ್ಯವಸ್ಥೆ ಆಗ್ಬೋದು ಕೆರೆಗಳ ಅಭಿವೃದ್ಧಿ ಆಗ್ಬೋದು ಈ ಥರ ಶಾಸಕರ ಜೊತೆ ಒಡಗೂಡಿ ಎಲ್ಲ ಮುಖಂಡರು ನಾವೆಲ್ಲ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಎಲ್ಲ ನಮ್ಮ ಜನಸಾಮಾನ್ಯರು ನಮ್ಮ ಮುಖಂಡರು ನಮ್ಮ ಸ್ನೇಹಿತರು ಎಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ನಮ್ಮ ಮೇಲೆ ಅಭಿಮಾನ ಇಟ್ಟು ಇವತ್ತು ಬಂದಿದ್ದಾರೆ ನಾವು ಬರ್ಡೇನ ಒಂದು ಸಾಂಸ್ಕೃತಿಕವಾಗಿ ಒಂದು ದೇವರ ಕಾರ್ಯಕ್ರಮ ಮಾಡಿ ಹಮ್ಮಿಕೊಳ್ಳೋಣ ಅಂತ ಎಲ್ಲ ನಮ್ಮ ಸ್ನೇಹಿತರು ಅವರೇ ಎಲ್ಲರೂ ಸಾಮೂಹಿಕವಾಗಿ ಒಂದು ಕಲ್ಯಾಣೋತ್ಸವವನ್ನು ಮಾಡಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲ ಜನತೆಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ತಮ್ಮ ಮೂಲಕ ಕೇಳ್ಕೊಳ್ತೀನಿ ನಿಕಟಪೂರ್ವ ಜನಪ್ರಿಯ ಕಾರ್ಪೊರೇಟ್ರಾದಂಥ ಹನುಮಂತಯ್ಯನವರದ್ದು ಇವತ್ತು ಹುಟ್ಟುಹಬ್ಬ ಈ ಸಂದರ್ಭದಲ್ಲಿ ಎಲ್ಲ ಈ ಕ್ಷೇತ್ರದ ಸದ ಸದಸ್ಯರುಗಳು ಈ ಕ್ಷೇತ್ರದ ಎಲ್ಲ ಅವರ ಅಭಿಮಾನಿಗಳು ಮತ್ತು ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಬಹಳ ಸಾಂಪ್ರದಾಯಿಕವಾಗಿ ಭಕ್ತಿಪೂರ್ವಕವಾಗಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ನಾವು ಹನುಮಂತಯ್ಯನವ್ರಿಗೆ ಶುಭ ಕೋರ್ತಾ ಅವರಿಗೆ ದೇವರು ಆರೋಗ್ಯ ಆಯಸ್ಸು ನೆಮ್ಮದಿ ಸಂತೃಪ್ತಿ ಜೊತೆಗೆ ಮುಂದಿನ ಚುನಾವಣೆಗಳಲ್ಲಿ ಅವರಿಗೆ ಅತ್ಯಂತ ಯಶಸ್ಸನ್ನು ಕೊಡಲಿ ಅವರಿಗೆ ಒಳ್ಳೊಳ್ಳೆ ಮುಂದೆ ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮವಾದಂಥ ಭವಿಷ್ಯ ಇರಲಿ ಅಂತ ನಾನು ಆರಿಸ್ತೇನೆ ಶ್ರೀರಾಮನ್ಗೆ ಹನುಮಂತ ಹೆಂಗೆ ಆತ್ಮೀಯರು ಅದೇ ಥರ ಕಲಿಯುಗದಲ್ಲಿ ಅವ್ರಿಗೆ ಹನುಮಂತ ಅವರು ಆತ್ಮೀಯರು ಸೊ ಇವತ್ತು ಅವ್ರ ಹುಟ್ಟಬ್ಬ ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಗೆಳೆಯ ಆಗಿದ್ದಂಥ ಹನುಮಂತಪ್ಪನವರ ಹುಟ್ಟುಹಬ್ಬವನ್ನು ಭಾಳ ಸಾರ್ವಜನಿಕ ಜೀವನದಲ್ಲಿ ಮತ್ತು ಕುಟುಂಬದಲ್ಲಿ ಮತ್ತು ಊರಿಗೆ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಹುಟ್ಟುಹಬ್ಬ ದಿನ ಅವರ ಅಭಿಮಾನಿಗಳು ಕಲ್ಯಾಣೋತ್ಸವನ ಇಟ್ಕೊಂಡು ಭಗವಂತ ಎಂಟ್ರೋಂಡ್ ಸಮಿ ಕಲ್ಯಾಣೋತ್ಸವನ ಭಾಳ ವಿಜೃಂಭಣೆಯಿಂದ ಮಾಡಿ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಅವರು ಬಯಸಿದಂಗೆ ಇವತ್ತು ಕಲ್ಯಾಣೋತ್ಸವನ ಮಾಡಿದ್ವಿ ಹನುಮಂತವರಿಗೆ ಆಯಸ್ಸು ಆರೋಗ್ಯ ಅಧಿಕಾರ ಪ್ರಾಪ್ತಿಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ ಆತ್ಮೀಯ ಗೆಳೆಯ ನಿಕಟಪುರ್ವ ಬಿ ಪಿ ಸದಸ್ಯರಾದ ಹನುಮಂತವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊರ್ತಾ ಜನ ಕಲ್ಯಾಣಕ್ಕಾಗಿ ಕಲ್ಯಾಣೋತ್ಸವವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ ಎಲ್ಲ ಸ್ನೇಹಿತರು ಅವರ ಅಭಿಮಾನಿ ಬಳಗ ಮತ್ತು ಎಲ್ಲ ನಾಗರಿಕರೆಲ್ಲ ಸೇರಿ ಒಂದು ಅಭೂತಪೂರ್ವವಾದ ಒಂದು ಕಲ್ಯಾಣೋತ್ಸವ ಕೂಡ ಈಗಾಗಲೇ ಮುಗಿದಿದೆ ಸೊ ಜನಪ್ರಿಯ ಸಂಸದರಾದಂಥ ಡಾಕ್ಟರ್ ಮಂಜುನಾಥ್ ಅವರು ಮತ್ತು ಎಂ ಕೃಷ್ಣಪ್ಪ ಎಮ್ ಎಲ್ ಎ ಅವರು ಅವರು ಕೂಡ ಅವರ ನೇತೃತ್ವದಲ್ಲಿ ಆಯಿತು ಭಾಳ ಚೆನ್ನಾಗಾಯಿತು ಪೂಜೆ ಜನ ಕೂಡ ಭಾಳಷ್ಟು ಜನ ಶ್ರದ್ಧಾ ಪೂರ್ವಕವಾಗಿ ಕೂತ್ಕೊಂಡು ಕಲ್ಯಾಣೋತ್ಸವವನ್ನು ವೀಕ್ಷಿಸಿದರು ಈ ಕಲ್ಯಾಣ ಉತ್ಸವವನ್ನು ವೀಕ್ಷಿಸಿದಂಥ ಎಲ್ಲ ಮಹಾನ್ ಜನಗಳು ಹನುಮಂತನ ಪನ ಪರವಾಗಿ ಎಲ್ಲರೂ ಕಲ್ಯಾಣವಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಮತ್ತೊಮ್ಮೆ ಆತ್ಮೀಯ ನಮಗೆ ಗೆಳೆಯರು ನಮ್ಮೆಲ್ಲ ನೆಚ್ಚಿನ ಸ್ನೇಹಿತರಾದಂಥ ಹನುಮಂತವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾಯಿದ್ದೀನಿ ನಮಸ್ಕಾರ ಎಲ್ಲರಿಗೂ ಕಲ್ಯಾಣವಾಗಿ ಸದಸ್ಯರು ನಮ್ಮೆಲ್ಲರ ಪ್ರೀತಿಯ ಜನನಾಯಕರು ಬಡವರ ಬಂಧು ಈ ಭಾಗದ ಪ್ರಭಾವಿ ನಾಯಕರು ಆದಂಥ ಹನುಮಂತಣ್ಣವರ ಹುಟ್ಟುಹಬ್ಬ ಐವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ಶ್ರೀನಿವಾಸ್ ಕಲ್ಯಾಣೋತ್ಸವ ನಮ್ಮ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪರ ಅವರ ನೇತೃತ್ವದಲ್ಲಿ ನಡೆದಿದೆ ಅದಕ್ಕೆ ಎಲ್ಲ ನಮ್ಮ ಈ ಭಾಗದ ಪ್ರಮುಖ ಮುಖಂಡರುಗಳು ಕಾರ್ಯಕರ್ತರು ಹನುಮಂತಣ್ಣವರ ಅಭಿಮಾನಿಗಳು ಹಿತೈಷಿಗಳು ಬಂಧುಗಳು ಎಲ್ಲ ಬಂದು ಅವರಿಗೆ ಪ್ರೀತಿಯಿಂದ ಶುಭ ಹಾರೈಸಿದ್ದಾರೆ ಅವರು ಇನ್ನೂ ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಹೋಗ್ಲಿ ಅಂತ ನಮ್ಮ ಜನಪ್ರಿಯ ಈಗ ಎಂ ಪಿ ಆದಂಥ ಮಂಜಾ ಡಾಕ್ಟರ್ ಮಂಜಾ ಸರ್ ಅವರು ಹಾಗೂ ಎಮ್ ಎಲ್ ಎ ಅವರು ಆಶೀರ್ವಾದ ಮಾಡಿದ್ದಾರೆ ಅದೇ ರೀತಿ ಸ್ವಾಮಿ ಆಶೀರ್ವಾದ ಅವರಿಗೆ ಅವ್ರ ಕುಟುಂಬಕ್ಕೆ ಸದಾ ಇರಲಿ ಯಾವಾಗಲೂ ಅವರು ಇನ್ನೂ ನಗು ನಗುತ್ತಾ ನೂರಾರು ವರ್ಷ ಬಾಳಲಿ ಅಂತ ಹೇಳಿ ನಾವೆಲ್ಲ ಅವರ ಸ್ನೇಹಿತರಾಗಿ ಪ್ರೀತಿಯಿಂದ ಅಭಿನಂದನೆ ಸಲ್ಲಿಸ್ತೀವಿ Редактор субтитров А.Семкин Корректор А.Егорова